ಈಗ ನಾನು ಮಾತಾಡೋಕೆ ಹೋಗ್ತಾ ಇರೋದು ಒಂದು ಕ್ರೇಜಿ ಸ್ಟೋರಿ ಲೈನ್ ಇರೋವಂಥ ಹಾಗೆ ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ಇರೋವಂಥ ಒಂದು ಟ್ರೈಲರ್. ಅದು ಯಾವುದು, ಹೇಗಿದೆ, ನಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ತಡ ಮಾಡ್ದೇನೆ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ content Shalivahana Shake trailer review. ಇದನ್ನು ಗಿರೀಶ್ ಜಿ ಅವರು ಡೈರೆಕ್ಟ್ ಮಾಡಿ ಶೈಲೇಶ್ ಕುಮಾರ್ ಅವರು ಪ್ರೊಡ್ಯೂಸ್ ಮಾಡಿರುವಂಥ ಸಿನಿಮಾ. ಹಾಗೆ ಸ್ಟಾರ್ ಕಾಸ್ಟ್ ನೋಡಿದ್ರೆ ಗಿರೀಶ್ ಜಿ ಹಾಗೆ ಸುಪ್ರೀತಾ ನಾರಾಯಣ್. ಇದರ ಮ್ಯೂಸಿಕ್ ಡೈರೆಕ್ಟರ್ ಕಾರ್ತಿಕ್ ಭೂಪತಿ ಹಾಗೆ ಹರಿ ಅಜಯ್. ಇದರ ವಿ ಎಫ್ ಎಕ್ಸ್ ಹಾಗೆ ಸಿ ಜಿ ಅನಿಮಂತ್ರ ದೀಪಕ್ ಅವರು ಮಾಡಿರೋದು. ಇದನ್ನ ಯಾಕೆ ಮೆನ್ಷನ್ ಮಾಡಿದೆ ಅಂತ ಹೇಳ್ತೀನಿ. ಉಜ್ವಲ್ ಚಂದ್ರ ಅವರು ಎಡಿಟ್ ಮಾಡಿರೋದು. ಇನ್ನು ಟ್ರೈಲರ್ ಕಡೆ ಬಂದರೆ ಇರೋ ಮೂರು ನಿಮಿಷದಲ್ಲಿ ಇಷ್ಟೆಲ್ಲ ವಿಷಯ ಇತ್ತ ಅಂತ ಅನ್ಸುತ್ತೆ. ಹಾಗಿದೆ ಈ ಟ್ರೈಲರ್ನ ಕಂಟೆಂಟ್. ಒಂದು ಶಂಖದ ರೆಫರೆನ್ಸ್ ಹಾಗೆ ಶಂಖ ಎಲ್ಲಿದೆ ಅನ್ನೋ ಪ್ರಶ್ನೆಯಿಂದ ಸ್ಟಾರ್ಟ್ ಆಗೋ ಈ ಟ್ರೈಲರ್ ತಕ್ಷಣ ಕಟ್ಟಾಗೋದೆ ಆ ಊರಲ್ಲಿ ಇರುವಂಥ ಬಾವಿ ಕಡೆ. A glitch in time through desi frames. ಇದನ್ನ ನೋಡ್ತಿದ್ದಂಗೆ, ಇದನ್ನ ಕೇಳ್ತಿದ್ದಂಗೆ ಅರ್ಥ ಆಗಬೇಕು ಇವರು ಯಾವ ಜಾನರ್ನ ಟಚ್ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ನಾಲ್ಕು ಕ್ಯಾರೆಕ್ಟರ್ನ ಮೆನ್ಷನ್ ಮಾಡ್ತಾರೆ. ರಂಗ, ಡಿ ಜೆ ಸೂರಿ, ಆಟೋದಯ, ಪಾಂಡ್ಯ. ಇಷ್ಟು ಜನ ಟೀ ಅಂಗಡಿಯಿಂದ ಬಾವಿ ಕಡೆ ಹೋಗಿರ್ತಾರೆ. ಅದನ್ನ ಇನ್ನೊಬ್ಬ ನೋಡಿರ್ತಾನೆ. ಆದರೆ ಇಷ್ಟು ಜನ ಅಲ್ಲಿ ಹೋದ್ಮೇಲೆ ನಡಿಬಾರ್ದು ಒಂದು ನಡೆಯುತ್ತೆ. ಪಾಂಡ್ಯ ಸತ್ತೋಗ್ತಾನೆ. ಪಾಂಡ್ಯ ಸತ್ತಿದ್ದು ಇವ್ರ ಮೇಲೆ ಬರಬಾರ್ದು ಅಂತ ಕಾಡಿನ ದಾರಿಲಿ ಹೋಗ್ತಾರೆ. ಸಾಲದಕ್ಕೆ ಚಿರತೆ ಕಾಟ ಅನ್ನೋ ಕಾನ್ಫ್ಲಿಕ್ಟ್ ಕೂಡ ಇರುತ್ತೆ. ಕುರಿ ನಾಯಿನೆಲ್ಲ ಎಳ್ಕೊಂಡು ಹೋಗಿ ತಿಂತಿದ್ದಂತ ಆ ಚಿರತೆ ಮೇಲೆ ಫ್ರೆಂಡ್ ಸತ್ತಿದ್ದನ್ನು ತಲೆ ಕಟ್ತಾರೆ ಅಂತ ಅನ್ಸುತ್ತೆ. ಆದರೆ ಇದೆಲ್ಲ ಟ್ವಿಸ್ಟ್. ಟ್ವಿಸ್ಟ್ ಬರೋದೇ ಅ Glitch in time. ಸಾಲದಕ್ಕೆ ಅಂಡರ್ಲೈಯಿಂಗ್ ಮೈಥಾಲಜಿ ಕೂಡ ಇದರಲ್ಲಿ ಅಡಗಿದೆ. ಬ್ರಹ್ಮ ಕೊಟ್ಟಿರೋ ವರದಿಂದ ಆಗಿರೋಂಥ ತಪ್ಪನ್ನ ಸರಿ ಮಾಡ್ಕೊಳ್ಳೋದು. ಒಬ್ಬ ಸ್ನೇಹಿತ ಸತ್ತ ಅಂತ ಇಷ್ಟೊತ್ತು ಅನ್ಕೊಂಡಿದ್ದಂಥ ಸ್ನೇಹಿತರಿಗೆ ಒಂದು ಶಾಕ್ ಅದಿರುತ್ತೆ. ಅದೇ ಆ ಫ್ರೆಂಡ್ ಸತ್ತಿರಲ್ಲ, ಮತ್ತೆ ಬದುಕಿ ಬಂದಿರ್ತಾನೆ. ಅದು ಹೇಗೆ, ಯಾಕೆ, ಇದು ಯಾವ ಥರ ಮ್ಯಾಜಿಕ್ ಗೊತ್ತಾಗಬೇಕು ಅಂತಂದ್ರೆ ಈ ಸಿನಿಮಾನ ಥಿಯೇಟರ್ಲಿ ನೋಡಬೇಕು. What if the game turns dark this time? ಮತ್ತೆ ಇನ್ನೊಂದು ಟ್ವಿಸ್ಟ್. ಈ ಟ್ವಿಸ್ಟ್ ಅಷ್ಟೇ ಅಲ್ಲದೆ ಬೇರೆ ಬೇರೆ ಕಾನ್ಫ್ಲಿಕ್ಟ್ಸ್ಗಳು ಕೂಡ ಇದೆ. ಹಾಗೆ ದೇಸಿ ನಂಬಿಕೆಗಳನ್ನು ಕೂಡ ತೋರಿಸಿದ್ದಾರೆ. ಗ್ರಹಚಾರ, ಎಡಗಣ್ಣು ಇವೆಲ್ಲ ಇದೆ. ನಾನಿಷ್ಟು ಹೇಳಿದ್ಮೇಲೆ ಕತೆ ಅರ್ಥ ಆಯ್ತು ಅನ್ಕೊಂಡ್ರೆ ತಪ್ಪು.
ಈಗ ಆಗಿದ್ದಾಗೋಗೈತೆ, ಸರಿ ಮಾಡಕ್ಕಂತೂ ಆಗಲ್ಲ. ಇದರಿಂದ ಬಚಾವಾಗಿ ಕಾಣಿಸ್ತಾ ಇರೋದು ಒಂದೇ ದಾರಿ.
ಯಾವುದು?
ಅಲ್ಲಿ ಬೇರೆನೇ ಏನೋ ಇಟ್ಟಿದ್ದಾರೆ. ಅದನ್ನ ಟ್ರೈಲರ್ನಲ್ಲಿ ಅವರು ಕೂಡ ಬಿಟ್ಕೊಟ್ಟಿಲ್ಲ. ಹೊಸ ತಂಡ, ಹೊಸ ಪ್ರಯತ್ನ. ಇಲ್ಲಿ ನನಗೆ ಇಷ್ಟ ಆಗಿದ್ದು ನರೇಷನ್, ಎಡಿಟಿಂಗ್, ಒಂದು ಲೊಕೇಶನ್ನ ಪ್ರಾಪರ್ ಆಗಿ ತೋರಿಸಿರುವಂಥ ರೀತಿ, ಟ್ರೈಲರಲ್ಲಿ ಕಾಣಿಸ್ಕೊಂಡಂಥ ಆಕ್ಟಿಂಗ್, ಹಾಗೆ ಸ್ಪೆಷಲ್ ಆಗಿ ಶಂಖ ಉದ್ದಾಗ ಬರುವಂಥ ಗ್ರಾಫಿಕ್ಸ್, ಚಿರತೆನ ತೋರಿಸಿರುವಂಥ ರೀತಿ, ಇವೆಲ್ಲ ಸಖತ್ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಹಾಗೆ ಇಂಪ್ರೆಸಿವ್ ಆಗಿ ಕೂಡ ಇದೆ. ಈ ಕ್ವಾಲಿಟಿ ಕೊಟ್ಟಿರೋದಕ್ಕೆ ಖಂಡಿತವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು ಸಿನಿಮಾ ತಂಡಕ್ಕೆ.
ಸ್ಟೋರಿ ಹಾಗೆ ಸ್ಟೋರಿಗೆ ತಕ್ಕಂಥ ಹೈಪ್ ಇದ್ರೆ ಖಂಡಿತವಾಗ್ಲೂ ಕನ್ನಡಿಗರು ಒಂದು ಸಿನಿಮಾನ ಗೆಲ್ಸೇ ಗೆಲ್ಲಿಸ್ತಾರೆ. ಆ ಲಿಸ್ಟ್ಗೆ ಈ ಸಿನಿಮಾ ಕೂಡ ಸೇರ್ಕೊಳ್ಳಿ ಅಂತ ಹೇಳ್ತಾ ಸಿನಿಮಾ ಸೆಪ್ಟೆಂಬರ್ ಹದಿಮೂರಕ್ಕೆ ರಿಲೀಸ್ ಆಗ್ತಾ ಇದೆ. ಇದಕ್ಕೆ ಬೇಸ್ ಪ್ರಮೋಷನ್ ಜಾಸ್ತಿ ಇದ್ರೆ, ಯಾಕಂದ್ರೆ ಇದೊಂದು ದೇಸಿ ಮೂವಿ ಅಂತ ಹೇಳ್ಕೊಂಡಿದ್ದಾರೆ, ಹಳ್ಳಿಲಿ ನಡೆಯೋದು. ಆದರೆ ಹೇಳಕ್ ಹೋಗ್ತಿರೋಂಥ ಸ್ಟೋರಿ ಅರ್ಬನ್ ರಿಲೇಟೆಡ್, ಅಂದರೆ timetravel, Glitch ಈ ಥರದ್ದು. ಡಾರ್ಕ್ ಸೀರೀಸ್ ನೋಡಿದ್ರೆ ಇದು ಆರಾಮಾಗಿ ಅರ್ಥ ಆಗುತ್ತೆ. ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ನಲ್ಲಿ ಅವೈಲಬಲ್ ಇದೆ ಟ್ರೈಲರ್. ನೋಡಿಲ್ಲ ಅಂತಂದರೆ ನೋಡಿ, ನೋಡಿದ್ರೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಡಾಲಿ ಧನಂಜಯ ಅವರ ಜಿಂಗೋ ಮೇಕಿಂಗ್ ವಿಡಿಯೋ ಬಿಟ್ಟಿದ್ದಾರೆ. ಆ ಮೇಕಿಂಗ್ ವಿಡಿಯೋ ಎಡಿಟ್ ಮಾಡಿರೋ ರೀತಿ ಕೂಡ ಪ್ರಾಪರ್ ಫಿಲ್ಮಿ ಸ್ಟೈಲಲ್ಲೇ ಇತ್ತು. ಒಂಥರ ಇಷ್ಟ ಆದರೆ ಇನ್ನೊಂದು ಕಡೆ ಜಾಸ್ತಿ ಖುಷಿ ಆಯಿತು ಈ ಥರ ಅಪ್ಗ್ರೇಡೇಷನ್ ನೋಡ್ತಾ ಇರೋದಕ್ಕೆ. ಅದನ್ನು ನೋಡಿಲ್ಲ ಅಂತಂದರೆ ನೋಡಿ, ನೋಡಿದರೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಜಿಂಗು ಕ್ಯಾರೆಕ್ಟರ್ ಪ್ರೊಮೋ ರಿವ್ಯೂ ಕೂಡ ಅವೈಲಬಲ್ ಇದೆ ನಮ್ಮ ಚಾನಲ್ನಲ್ಲಿ, ನೋಡ್ಬೋದು. ಹಾಗಾದರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯು ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ದಿನ ಒಂದು ಎರಡು ಮೂರ್ನಾಲ್ಕು ದರದಲ್ಲಿ ಕಳೆಯಿತಾಗ ವಾರ ವಾರ ಒಂದೆರಡು ಮೂರು ನಾಲ್ಕು
ಮಗ, ಏನಾರ ಅರ್ಥ ಆಯ್ತಾ? ನಮ್ ತಾಯಣೆಗೂ ಇಲ್ಲ ಗುರು, ಇಂಥ ಸ್ಟೋರಿನ ಇದೇ ಮೊದಲನೇ ಸಲ ಕೇಳ್ತಾ ಇರೋದು ನಮ್ಮ ಊರಲ್ಲಿ.